ಹಾಯ್ ಫ್ರೆಂಡ್ಸ್, ನೋಡಿ ಸಿಂಪಲ್ಲಾಗಿ ಸೀರೆಗೆ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ ನೋಡಿ. ಆ ಕಲರು ದಾರ ಒಂದು ಸೀರೆ ಕಲರ್ ಏನಿದೆಯೋ ರೆಡ್ ಕಲರು, ಮತ್ತು ಒಂದು ಸೂಜಿ, ಮತ್ತು ಒಂದು ಎಮ್ಮಿಂಗ್ ಸೂಜಿ ಗೋಲ್ಡ್ ಕಲರ್ ದಾರ ಹಾಕೋದಕ್ಕೆ, ಮತ್ತು ನೋಡಿ ಒಂಚೂರು ಗಮ್ಮು. ನೋಡಿ ಈ ಥರ ಪ್ಯಾಡ್ ಇಟ್ಕೊಳ್ಬೇಕು, ಒಂದು ಸಿಸರು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ದಾರ ನಮಗೆ ದಪ್ಪ ಎಷ್ಟು ಬೇಕೋ ನೋಡಿಕೊಂಡು ಆ ಸೈಜ್ ಮೇಲೆ ಸುತ್ಕೊಳ್ಬೇಕು. ನಾನು ಇಲ್ಲಿ ಅರವತ್ತೇಳೆ ಸುತ್ತಾ ಇದ್ದೀನಿ. ಐವತ್ತು ಸುತ್ಬೋದು ಅಥವಾ ನಲ್ವತ್ತು ಸುತ್ಕೊಳ್ಬೋದು. ನಮಗೆ ಕುಚ್ಚು ಯಾವ ಥರ ದಪ್ಪ ಬೇಕು ಅಂತ ನೋಡಿಕೊಂಡು ನೋಡಿ ಸುತ್ತಾದ್ಮೇಲೆ ಈ ಥರ ಕಟ್ ಮಾಡಿಕೊಂಡು ಒಂಚೂರು ಕೊನೇಲಿ ಗಮ್ ಹಾಕಿದ್ರೆ ನಾವು ಸೂಜಿಗೆ ಹಾಕಬೇಕಾದ್ರೆ ಈಸಿಯಾಗಿ ಹಾಕ್ಕೊಳ್ಬೋದು, ಏನು ಕಷ್ಟ ಆಗಲ್ಲ, ಎಳೆಗಳು ಬಿಚ್ಕೊಳ್ಳೋದಿಲ್ಲ. ಒಂಚೂರು ಒಂದು ಡಾಟಷ್ಟು ಗಮ್ ಹಾಕಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಸೂಜಿಗೆ ಸೇರಿಸ್ಕೊಳ್ಬೋದು. ಈ ಥರ ಎಲ್ಲ ಒಟ್ಟಿಗೆ ಮಾಡಿಟ್ಬಿಟ್ಟು ನಾವು ಕುಚ್ಚು ಕಟ್ಟಬೇಕಾದ್ರೆ ನಮಗೆ ಈಸಿಯೂ ಆಗುತ್ತೆ, ಬೇಗನೂ ಆಗುತ್ತೆ. ನಾವು ಒಂದೊಂದೇ ಸುತ್ತಿ ಮಾಡೋದಕ್ಕಿಂತ ಒಂದೇ ಸರಿ ಒಂದು ಐದಾರು ಈ ಥರ ದಾರದಲ್ಲಿ ಸುತ್ತಿಟ್ಕೊಬಿಡ್ಬೇಕು. ನೋಡಿ ಈಗ ಸೂಜಿಗೆ ಸೇರಿಸ್ಕೊಂಡು ನೋಡಿ ಈ ಥರ ಅರ್ಧಕ್ಕೆ ಮಾಡ್ಕೊಳ್ಬೇಕು. ನಾವೇನು ದಾರ ಹಾಕ್ಕೊಂಡಿರ್ತೀವಿ ಸೂಜಿಗೆ. ನೋಡಿ ಈ ಥರ ಸುತ್ತು ಒಂದೇ ಸರಿ ಇಟ್ಕೊಂಡ್ರೆ ಈಸಿಯಾಗಿ ಹಾಕೋವಾಗ ಈಸಿ ಆಗುತ್ತೆ. ನೋಡಿ ಕಲರ್ ಕಾಂಬಿನೇಷನ್ ನೋಡಿ ಹಾಕ್ಕೊಳ್ಬೇಕು. ಸೀರೆ ಒಂದೇ ಥರ ಇರೋದ್ರಿಂದ ನಾನೆಲ್ಲ ಈ ಥರ ಪಿಂಕೇ ಹಾಕ್ತಾಯಿದ್ದೀನಿ. ಸೀರೆ ಡಿಸೈನ್ ಯಾವ ಥರ ಬಂದಿರುತ್ತೆ ನೋಡಿ, ಎರಡು ಮೂರು ಕಲರು ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಒಂದೇ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಸೇರಿಸ್ಕೊಂಡು ಕೊನೆಯಲ್ಲಿ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅಷ್ಟಕ್ಕೆ ಮಡ್ಚ್ಕೊಂಡು ನೋಡಿ ಈ ಥರ ಗೋಲ್ಡ್ ಕಲರ್ ದಾರದಲ್ಲಿ ಈ ಥರ ಸುತ್ಕೊಳ್ಬೇಕು. ಸುತ್ಕೊಂಡು ಎರಡು ನಾಟ್ ಥರ ಹಾಕ್ಕೊಂಡ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ, ಏನು ಬಿಚ್ಕೊಳ್ಳೋದಿಲ್ಲ ಏನಿಲ್ಲ. ನೋಡಿ ಈ ಥರ ಒಂದು ಸರಿ ಟೈಟಾಗಿ ಸುತ್ಕೊಂಡು ಎರಡು ಸರಿ ನೋಡಿ ಈ ಥರ ನಾಟ್ ಹಾಕ್ಕೊಳ್ಬೇಕು. ನೋಡಿ ಈ ಥರ ಹಾಕ್ಕೊಂಡು ಇದರೊಳಗಡೆಯಿಂದ ಈ ಥರ ಗೋಲ್ಡ್ ಕಲರ್ ದಾರ ಎಳೆದು ನೋಡಿ ನಮ್ಗೆ ಉದ್ದ ಎಷ್ಟು ಬೇಕೋ ನೋಡಿಕೊಂಡು ಆ ಥರ ಕಟ್ ಮಾಡಿದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ ಇನ್ನೊಂದು ಹಾಕಿ ತೋರಿಸ್ತೀನಿ. ಸೀರೆಯಲ್ಲಿ ಕಲರ್ ಕಾಂಬಿನೇಷನ್ ಇದ್ದಾಗ ನಾವು ಎರಡರಿಂದ ಮೂರು ಕಲರ್ ಯೂಸ್ ಮಾಡಿದ್ರು ತುಂಬಾ ಲುಕ್ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ನೋಡಿ, ಈ ಥರ ಸೇರಿಸ್ಕೊಂಡು ಫಸ್ಟ್ ಈ ಥರ ಗೋಲ್ಡ್ ಕಲರ್ ದಾರನ ಈ ಥರ ಮಡ್ಚ್ಕೊಳ್ಬೇಕು ಸ್ವಲ್ಪ. ನೋಡಿ, ಈಗ ಒಂದು ಸುತ್ತು ಈ ಥರ ಸುತ್ತಕೊಂಡು ನೋಡಿ, ಈಗ ಒಂದು ನಾಟ್ ಹಾಕ್ಕೊಳ್ಬೇಕು. ಎರಡು ನಾಟ್ ಹಾಕ್ಕೊಳ್ಳಿ, ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ನಾಟ್ ಹಾಕ್ಕೊಂಡು ಅದರೊಳಗಡೆಯಿಂದ ಸೂಜಿ ಈ ಥರ ತೆಗೆದು ನೋಡಿ, ಈ ಥರ ಇದರೊಳಗಡೆಯಿಂದ ಸೂಜಿ ಸೇರಿಸಿ ಈ ಥರ ಎಳ್ಕೊಂಡ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈಸಿಯಾಗಿ ಕಟ್ಕೊಳ್ಬೋದು. ಒಂದು ದಿವಸದಲ್ಲಿ ಎರಡರಿಂದ ಮೂರು ಸೀರೆಗೆ ಈ ಥರ ಕಟ್ಕೊಳ್ಬೋದು. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ಲುಕ್ಕು ಚೆನ್ನಾಗಿದೆ ನೋಡೋದಕ್ಕೆ. ಹೊಸ್ದಾಗಿ ಕಲಿಯೋರು ಈ ಮೆಥಡ್ ಫಾಲೋ ಮಾಡಿ, ತುಂಬಾ ಈಸಿಯಾಗಿರುತ್ತೆ. ನೋಡಿ, ಎಲ್ಲ ಒಂದೇ ಸಮಕ್ಕೆ ಒಂದೇ ಥರ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.